ಗಾಂಜಾಗೆ ತುಂಬಾ ಬೇಡಿಕೆ ಇದೆ. ಜನರ ಬದುಕನ್ನ ಹಾಳು ಮಾಡಿ ದಾರಿ ತಪ್ಪಿಸುವ ಗಾಂಜಾ ಅಕ್ರಮ ಮಾರಾಟ ಸಾಗಾಣಿಕೆಯ ಮೇಲೆ ಪೊಲೀಸರ ಸರ್ಕಾರದ ಹದ್ದಿನ ಕಣ್ಣಿಟ್ಟಿದ್ರೂ ಅಕ್ರಮವಾಗಿ ಗಾಂಜಾ ಸಾಗಾಣಿಕೆಯಾಗುತ್ತಿರುತ್ತದೆ. ಗುರುವಾರ ತಡರಾತ್ರಿ ಬ್ಯಾಂಕಾಕ್ ದೇಶದಿಂದ ಬೆಂಗಳೂರಿಗೆ ಬಂದ ವಿಮಾನದಲ್ಲಿ ಮೂವರು ಆರೋಪಿಗಳು ಯಾರಿಗೂ ಅನುಮಾನ ಬಾರದ ರೀತಿಯಲ್ಲಿ ಬ್ಯಾಗುಗಳಲ್ಲಿ ಸುಮಾರು 23 ಕೋಟಿ ಮೌಲ್ಯದ 23 ಕೆಜಿ ಗಾಂಜಾವನ್ನ ಸಾಗಾಣಿಕೆ ಮಾಡುತ್ತಿದ್ದಾಗ ಕಸ್ಟಮ್ಸ್ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ. ಬಂಧಿತರಿಂದ ವಿವಿಧ ಬಗೆಯ ಗಾಂಜಾವನ್ನ ಜಪ್ತಿ ಮಾಡಿದ್ದು, ಒಟ್ಟು ಮೌಲ್ಯ 23 ಕೋಟಿ ಎಂದು ಅಂದಾಜಿಸಲಾಗಿದೆ. ಆರೋಪಿತರ ಮೇಲೆ ಮಾದಕ ವಸ್ತುಗಳ ನಿಯಂತ್ರಣ ಕಾಯ್ದೆಯ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ. ಹೈದರ್ ಸಾಬ್, E news TV, Devanahalli.